ಉಪಾಧ್ಯಕ್ಷರು ಮತ್ತೆ ನಮ್ಮ ಇಲ್ಲಿಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂಥವ್ರು ಈಗ ಪದಾಧಿಕಾರಿಗಳು ಪ್ರಸ್ತುತಕ್ಕೆ. ನಾವೆಲ್ಲರೂ ನಮ್ಮ ಭಟ್ರು, ಬೇರೆ ನಮ್ಮ ನಾಗರಾಜ್ ಅವರೆಲ್ಲ ನಾವೆಲ್ಲ ಇದೀವಿ. ಇವತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರದ ಯಲಹಂಕ ಅಂದರೆ ಮಿನಿ ವಿಧಾನಸೌಧ ಅಂದರೆ ತಾಲೂಕು ಕಚೇರಿಯಲ್ಲಿ ತಹಶೀಲ್ದಾರ್ ಕಚೇರಿ ಒಂದು ಸೋಷಿಯಲ್ ಆಡಿಟಿಂಗ್ ಮತ್ತೆ ನನಗೆ ಖಾತ್ರಿ ಇಲ್ಲ. ಈಗೆಲ್ಲ ಈಗ ಬರ್ತಾ ಇದ್ದಾರೆ, ಆಲ್ರೆಡಿ 10:30 ಮೇಲಾಗಿದೆ, ಈಗ ಬರ್ತಾ ಇದ್ದಾರೆ. ಬನ್ನಿ ನೋಡೋಣ ಹೇಗೆ ಬಂದಿದ್ದಾರೋ ಇಲ್ವೋ.
11 ಗಂಟೆ ಆತ ಬಂದು
11 ಗಂಟೆಗೆ ಬನ್ನಿ ನೋಡೋಣ.
ಕೆಳಗಡೆಯಿಂದ.
ಏನಿಲ್ಲ,
ಹಾಂ sir, okay okay, done sir.
ಬನ್ನಿ. ಈಗ ಹಾಕೋತಾ ಇದ್ದಾರೆ ಪಾಪ ಎಲ್ಲ ನಮ್ಮ ನೋಡಿದ್ಮೇಲೆ ಇದನ್ನ ID ಕಾರ್ಡ್ನ. ಎಲ್ಲಿದ್ದಾರೆ? ಈ ಥರದ ID card ಇರ್ಬೇಕಲ್ಲ. ID tag change ಆಗಿದೆಯಲ್ವಾ? Tag change ಆಗಿದೆಯಲ್ಲ, ನೀವೇನು ಕಾಂಟ್ಯಾಕ್ಟ್ ಬೇಸಾ? ಹಾಂ, ಆದರೆ ಹೋದ್ಸಲಿ ಬಂದಾಗ ಇಲ್ಲೆಲ್ಲ ಬ್ರೋಕರ್ಗಳು ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ರು. ಈ ಸತಿ ಏನೋ ಇಲ್ಲ, ದೇವ್ರ ದಯೆ ಏನೋ ಬದಲಾಗಿದೆಯೋ ಅಥವಾ ಇನ್ನೂ ಅವ್ರಿಗೆ ಇನ್ನೂ ಟೈಮು ಬ್ರೋಕರ್ಗಳಿಗೆ ಇನ್ನೂ ಟೈಮ್ ಆಗಿರೋ ಗೊತ್ತಿಲ್ಲ. ಇವ್ರು ಬಂದಿಲ್ಲ ಸರ್? ಸರ್ ಅವ್ರು ಇನ್ನೂ ಬಂದಿಲ್ಲ. ಮುಖ್ಯ
ಅಲ್ಲಿ ಟೈಮ್ ತೋರಿಸ್ಬಿಡಿ, ಸಿಸ್ಟಮಲ್ಲಿ ಟೈಮ್ ಕಾಣಿಸ್ತಾ ಇದೆ.
ಟೈಮ್ ತೋರಿಸ್ ಬನ್ನಿ.
10:46. ಇವರು
10:46 ಆಗಿದೆ, ಇನ್ನ ಸ್ವಾಮಿ ಯಜಮಾನ್ರು ಬಂದಿಲ್ಲ ಪಾಪ. ಇಲ್ಲಿ ಇದು ಈಗ
ನಾಮಫಲಕ ಯಾವುದೂ ಇಲ್ಲ ಅಲ್ಲ ಅಲ್ಲಿ? ಇದೆಯಾ?
ಸಬ್ ರಿಜಿಸ್ಟರ್ ಆಫೀಸರು ಅವರೇ ಬಂದಿಲ್ಲ. ಮತ್ತೆ ಇಲ್ಲೂ ಅಷ್ಟೇ ಪ್ರಥಮ ಸಹಾಯಕರು ಅವರು ಕೂಡ. ಇವರು ಬಂದಿಲ್ವಾ? ಇವರು ಬಂದಿಲ್ಲ ಮೇಡಮ್, ಇವ್ರು ಇಲ್ವಾ? ಇನ್ನು ಬಂದಿಲ್ವಾ? ಬಂದಿದಾರ? ಆ ಕಡೆ ಇದ್ದಾರಾ? ನೋಡೋಣ. ಸೊ ಇವರು ಕೂಡ ಇಲ್ಲಿ ಯಾರು ಇಲ್ಲ ಒಟ್ಟಿನಲ್ಲಿ. ಅಟೆಂಡೆನ್ಸ್ ಹೇಗೆ ಮೇಂಟೈನ್ ಆಗ್ತಿದೆಯೋ ದೇವರಿಗೆ ಗೊತ್ತು.
10:47 ಆಗಿದೆ. 7.
10:47, ಈಗ ಆಲ್ರೆಡಿ ಮುಕ್ಕಾಲು ಗಂಟೆ ಆಗಿದೆ. ಸಬ್ ರಿಜಿಸ್ಟರ್ ಆಫೀಸರ್ ಬಂದಿಲ್ಲ, ಇವರು ಪ್ರಥಮ ಸಹಾಯಕರಂತೆ ಅವರು ಕೂಡ ಬಂದಿಲ್ಲ. ಅಲ್ಲೆಲ್ಲ ಆ ಕಡೆ
ಯಲಹಂಕ.
ಮಾತಾಡಿ.
ಹಾಂ ಬಂಧುಗಳೇ, ಇವತ್ತು ದಿನಾಂಕ.
ಇಲ್ಲಿ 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 ನೋಡ್ರಿ.